Bioseed nine seven nine nine ಭಾರಿ ಗುಲ್ಲೆಬ್ಬಿಸಿದ ಹೈಬ್ರಿಡ್. ಕಳೆದ ಕೆಲವು ವರ್ಷಗಳಿಂದ ಮಾರುಕಟ್ಟೆಯಲ್ಲಿ ಭಾರಿ ಸುದ್ದಿ ಮಾಡುತ್ತಿದೆ ಒಂದು ಹೈಬ್ರಿಡ್. ಇದು ರೈತರ ಇಳುವರಿಯನ್ನು ಹೊಸ ಉನ್ನತಿಗೆ ಏರಿಸಿದೆ. ಇಲ್ಲಿದೆ Bioseed nine seven nine nine. ಈ ಹೈಬ್ರಿಡ್ ಕೇವಲ ಉತ್ಪಾದನೆ ಹೆಚ್ಚಿಸಲು ಮಾತ್ರವಲ್ಲ, ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಒದಗಿಸಲು ಸಹ ನೆರವಾಗುತ್ತದೆ. Bioseed nine seven nine ನೈನ್ನ ಅತಿ ದೊಡ್ಡ ಶಕ್ತಿ ಇದರ ಬಲಿಷ್ಠ ಬೇರಿನ ವ್ಯವಸ್ಥೆ. ಇದು ಎಲ್ಲಾ ವಿಧದ ಮಣ್ಣಿನಿಂದ ಪೋಷಕಾಂಶಗಳನ್ನು ಆಳದಿಂದ ಹೀರಿ ಗಿಡಗಳ ಬೆಳವಣಿಗೆಗೆ ಉತ್ತೇಜನ ನೀಡುತ್ತದೆ. ನಿಮ್ಮ ಜಮೀನು ಮರಳು, ಕಪ್ಪು ಮಣ್ಣು ಅಥವಾ ದೊಮ್ಯಾಟ್ ಆಗಿದ್ರೂ Bioseed nine seven nine nine ಪ್ರತಿಯೊಂದು ಮಣ್ಣಿನಲ್ಲೂ ಚೆನ್ನಾಗಿರುವುದರಿಂದ ನೀವು ಮಣ್ಣಿನ ಗುಣಮಟ್ಟದ ಬಗ್ಗೆ ಚಿಂತಿಸಬೇಕಾಗಿಲ್ಲ. ಏಕೆಂದರೆ Bioseed nine seven nine nine ಪ್ರತಿಯೊಂದು ವಿಧದ ಮಣ್ಣಿಗೆ ಫಲವತ್ತಾಗಿದೆ. ಹವಾಮಾನದ ಏರಿಳಿತ ಮತ್ತು ಪ್ರತಿಕೂಲ ಪರಿಸ್ಥಿತಿಯಲ್ಲಿ ಕೂಡ ಈ ಹೈಬ್ರಿಡ್ ಅನ್ನು ಪ್ರಭಾವಿತಗೊಳಿಸುವುದಿಲ್ಲ. Bioseed nine seven nine ನೈನ್ನ ಗುರುತು ಎಂದರೆ ಇದರ ದೊಡ್ಡ ದಪ್ಪ ತೆನೆ ಮತ್ತು ಹೊಳೆಯುವ ಕಿತ್ತಳೆ ಬಣ್ಣದ ಕಾಳುಗಳು ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆ ಸಿಗುವಂತೆ ಮಾಡುತ್ತದೆ. ನಿಮ್ಮ ಬೆಳೆ ಉತ್ತಮ ಗುಣಮಟ್ಟದಲ್ಲಿದ್ದರೆ ಉತ್ತಮ ಮೌಲ್ಯ ಸಿಗಲಿದೆ ಮತ್ತು ಇದುವೇ ನಿಜವಾದ ಲಾಭದ ಗುಟ್ಟು. ಅಷ್ಟೇ ಅಲ್ಲದೆ ಮಷಿನ್ ಮೂಲಕ ಕಟಾವಿಗೂ ಈ ಹೈಬ್ರಿಡ್ ಅತಿ ಸೂಕ್ತವಾಗಿದೆ. ಏಕೆಂದರೆ ಕಟಾವಿನ ಸಮಯದಲ್ಲಿ ಬೆಳೆ ಹಸಿರಾಗಿರುತ್ತದೆ, ಹಾಗಾಗಿ ಕಟಾವು ಸುಲಭವಾಗುತ್ತದೆ. ಇಳುವರಿ ಕುರಿತು ಹೇಳುವುದಾದರೆ Bioseed nine seven nine nine ಇಂದ ಪ್ರತಿ ಎಕರೆಗೆ ನಲವತ್ತರಿಂದ ಐವತ್ತು ಕ್ವಿಂಟಲ್ ಉತ್ಪಾದನೆ ಸಾಧ್ಯವಿದೆ. ಖರೀಫ್ ಅಥವಾ ರಬಿ ಆದರೂ ಪ್ರತಿ ಸೀಸನ್ನಲ್ಲೂ ಸ್ಥಿರ ಉನ್ನತ ಉತ್ಪಾದನೆ ಸಿಗುತ್ತದೆ. ಹಾಗಾಗಿ ರೈತ ಬಾಂಧವರೇ, ಸರಿಯಾದ ಆಯ್ಕೆಗೆ ಈಗ ಸಮಯ ಬಂದಿದೆ. Bioseed nine seven nine nine ಬಲಿಷ್ಠ ತೆನೆ, ಬಂಪರ್ ಲಾಭ.